Hello everyone, welcome back to our channel. ಎಲ್ಲರಿಗೂ ನಮಸ್ಕಾರ. ಇಂದು ನಾನು ನಿನಗೊಂದು ಬ್ಯೂಟಿಫುಲ್ ಡಬಲ್ ಬೆಡ್ರೂಮ್ ಮನೆಯನ್ನು ಖರೀದಿಸಿದೆ. ಮನೆಯ ಸಂಪೂರ್ಣ ವಿವರಗಳನ್ನು ತಿಳಿಯಬೇಕಾದರೆ ದಯವಿಟ್ಟು ಪೂರ್ಣ ವಿಡಿಯೋ ನೋಡಿ. ಇದು thirteen fifty S F T ಮನೆ, ಡಬಲ್ ಬೆಡ್ರೂಮ್ ಹೌಸ್. ನಮ್ಮ ಮನೆಯಲ್ಲಿ ಸೆಮಿ ಓಪನ್ ಕಿಚನ್ ಇದೆ. ಅದಗ ಮನೆಯಲ್ಲಿ ಪೂಜಾ ಸ್ಥಳವಿದೆ. ಪೂರ್ಣ ಮನೆ ಕ್ವಾಲಿಟಿ ಮೆಟೀರಿಯಲ್ ನಿರ್ಮಿಸಲಾಗಿದೆ. ಬಿಲ್ಡರ್ ಮನೆಯನ್ನು ತುಂಬ ಲೋ ಪ್ರೈಸ್ ಮಾರುತ್ತಿದ್ದಾರೆ. ಮಾಸ್ಟರ್ ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಹಾಲ್ಗೆ ಕಾಮನ್ ವಾಶ್ರೂಮ್ ಇದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮನೆ ಸೌತ್ ವೆಸ್ಟ್ ಕಾರ್ನರ್ ಇರುವ. ಮತ್ತೊಮ್ಮೆ ನಾನು ಮನೆಯ ಎಲ್ಲ ವಿವರಗಳನ್ನು ನೀಡುತ್ತಿದ್ದೇನೆ. Thirteen fifty S F T double bedroom house, south west corner house. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. Thank you for watching this video. Please subscribe to our channel. Bye.